ನಾರಾಯಣಗೌಡ ಸಾರಥ್ಯದ ಕರವೇ ಅಧಿಕೃತ ಸಂಘಟನೆ ಬಾಕಿ ನಕಲಿ ಬ್ರ್ಯಾಂಡ್. ಟಿಎ ನಾರಾಯಣಗೌಡ ನೇತೃತ್ವದ ಕರ್ನಾಟಕ ರಕ್ಷಣಾ ವೇದಿಕೆ ಅಧಿಕೃತ ಸಂಘಟನೆಯಾಗಿದ್ದು, ಉಳಿದ ಕರವೇ ಸಂಘಟನೆಗಳು ನಕಲಿ ಬ್ರ್ಯಾಂಡ್ಗಳು ಎಂದು ಕರವೇ ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡ ಅವರು ತಿಳಿಸಿದರು. ಪರ್ಪಲ್ ಫಾಲ್ಮ್ ರೆಸಾರ್ಟ್ನಲ್ಲಿ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಅವರು ಈ ಬಗ್ಗೆ ಆರೋಪಿಸಿದರು. ರಾಜ್ಯದಲ್ಲಿ ನೂರಾರು ಕನ್ನಡಪರ ಸಂಘಟನೆಗಳಿವೆ. ನಾಡು ನುಡಿ ಬಗ್ಗೆ ನೈಜ ಕಾಳಜಿ ಇದ್ರೆ ಕರವೇ ಎಂಬ ಹೆಸರು ಬದಲಿಗೆ ಬೇರೆ ಹೆಸರಿನಲ್ಲಿ ಕನ್ನಡ ಸೇವೆ ಸಲ್ಲಿಸಲು ಅವರು ಸೂಚಿಸಿದರು. ಕೊಡಗು ಜಿಲ್ಲೆಗೆ ಹೊಸ ಜಿಲ್ಲಾಧ್ಯಕ್ಷರನ್ನ ನೇಮಿಸಿದ್ದು, ಸಂಘಟನೆಯನ್ನ ಮತ್ತಷ್ಟು ಬಲಪಡಿಸಲಾಗುವುದು ಎಂದು ತಿಳಿಸಿದರು. ಬದ್ಧತೆ ಇಲ್ಲದ ರಾಜಕಾರಣಗಳಿಂದ ರಾಜ್ಯದಲ್ಲಿ ಹಲವು ಸಮಸ್ಯೆಗಳಿಗೆ ಪರಿಹಾರ ದೊರೆಯದೆ ಸಮಸ್ಯೆಗಳಾಗಿಯೇ ಉಳಿದಿವೆ ಎಂದು ಆರೋಪಿಸಿದರು. ಈ ಸಂದರ್ಭ ಕರವೇ ರಾಜ್ಯ ಸಂಚಾಲಕಿ ದೀಪಾ ಪೂಜಾರಿ, ಜಿಲ್ಲೆಯ ಮಹಿಳಾ ಘಟಕದ ಅಧ್ಯಕ್ಷೆ ಜ್ಯೋತಿ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಇತ್ತೀಚೆಗೆ ಏನಾಗ್ಬಿಟ್ಟಿದೆ, ಕೆಲವು ನಕಲಿ ರಕ್ಷಣಾ ವೇದಿಕೆಗಳು ಹುಟ್ಕೊಂಡ್ಬಿಟ್ಟವೆ ಎಲ್ಲೋ ಹಿಂದೆ ಮುಂದೆ. ಯಾಕೆಂದರೆ ಈಗ ನೋಡ್ತಾ ಇರ್ತೀರಿ, ಒಂದು ಬ್ರಾಂಡ್ ಅಂತ ಯಾವ್ದಾದ್ರು ಒಂದು ವಸ್ತು ಆಗ್ಬಿಟ್ರೆ ಅಲ್ಲೊಂದು ನೂರು ನಕಲಿ ಬ್ರ್ಯಾಂಡ್ಗಳು ಹುಟ್ಕೋತವೆ. ಯಾಕಂದರೆ ಆ ಬ್ರ್ಯಾಂಡಲ್ಲಿ ಏನಾದರೂ ನಾವು ಆ ಬ್ರ್ಯಾಂಡ್ ಹೆಸರು ಇಟ್ಕೊಂಡ್ರೆ ನಾವು ಅದರಂತೆ ಆಗ್ಬೋದು ಅಂತಲೋ ಭ್ರಮೆನೋ ಏನೋ ಗೊತ್ತಿಲ್ಲ. ನಮ್ಮ ಕಡೆ ಹಳ್ಳಿ ಕಡೆ ಒಂದು ಗಾದೆ ಮಾತಿದೆ, ನವಿಲು ಕುಣೀತು ಅಂತ ಹೇಳಿ ಕೆಂಬೂತ ಪುಕ್ಕ ತರ್ಕೊಂತು ಅಂತ ಹೇಳಿ. ನವಿಲಿಗೆ ಅಂದ ಚಂದ ರೆಕ್ಕೆ ಪುಕ್ಕ ಅದು ಪ್ರಕೃತಿಯ ನಿಯಮ, ಪ್ರಕೃತಿ ಕೊಟ್ಟಂಥದ್ದು. ನಾವು ಹಾಗೆ ನವಿಲು ಥರ ಆಗಬೇಕು ಅಂತ ಕೆಂಬೂತ ಆಗಕ್ಕೆ ಸಾಧ್ಯ ಆಗುತ್ತಾ? ಆಗೋದಿಲ್ಲ. ಹಂಗೆ ಕೆಲವರು ನಕಲಿ ಬ್ರ್ಯಾಂಡ್ಗಳನ್ನು ಇಟ್ಕೊಂಡು ರಕ್ಷಣಾ ವೇದಿಕೆ ಅಂತ ಹೇಳಿ ಆ ಹೆಸರಿನಲ್ಲಿ ಒಂದಷ್ಟು ಮಾಡಬಾರ್ದು ಕೆಲಸವನ್ನು ಮಾಡುವ ಪ್ರಯತ್ನವನ್ನು ಮಾಡ್ತವ್ರೆ. ಕೋರ್ಟಲ್ಲೂ ಸಹ ಕರ್ನಾಟಕದ ಎಲ್ಲ ಕೋರ್ಟ್ಗಳಲ್ಲಿ ತೀರ್ಮಾನ ಆದಂಥದ್ದು ನಾರಾಯಣಗೌಡರ ನಾಯಕತ್ವದ ರಕ್ಷಣಾ ವೇದಿಕೆಯೇ ಅದು ಅಧಿಕೃತವಾದ ರಕ್ಷಣಾ ವೇದಿಕೆ ಅಂತ ಹೇಳಿ ನ್ಯಾಯಾಲಯಗಳ ತೀರ್ಪು ಕೊಟ್ಟಂಥದ್ದು. ಆದರೂ ಸಹ ಅದರ ಹಿಂದೆ ಮುಂದೆ ಏನೋ ಒಂದು ಬೇರೆ ಹೆಸರನ್ನ ಸೇರಿಸ್ಕೊಂಡು ಮಧ್ಯದಲ್ಲಿ ರಕ್ಷಣಾ ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಇಟ್ಕೊಂಡು ಕೆಲವು ನಕಲಿ ನಾಯಕರು ಆ ಬ್ರ್ಯಾಂಡ್ಗಳಿಗೆ ಅಪಚಾರ ಮಾಡಲಿಕ್ಕೆ ಅದರ ಹೆಸರಿಟ್ಕೊಂಡು ಎಲ್ಲೋ ಸಾರ್ವಜನಿಕವಾಗಿ ಅದು ಇದು ಸುಲಿಗೆ ವಸೂಲಿ ಮಾಡಲಿಕ್ಕೋಸ್ಕರ ಇಂಥದ್ದೆಲ್ಲ ಇಟ್ಕೊಂಡು ಹೋಗ್ತಾರೆ. ಆದರೆ ಕರ್ನಾಟಕ ರಕ್ಷಣಾ ವೇದಿಕೆ ಇಪ್ಪತ್ತೇಳು ವರ್ಷದ ಇತಿಹಾಸ ತಗೊಂಡ್ರೆ ಯಾವ ರಾಜಕೀಯ ಪಕ್ಷಗಳು ಮಾಡಲಿಕ್ಕೆ ಆಗದೇ ಇರುವಂಥ ಕೆಲಸವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿದೆ.